ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ, ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, I P L ಇತಿಹಾಸದಲ್ಲೇ ನೂರು ಪಂದ್ಯಗಳನ್ನು ಗೆದ್ದ ಮೊದಲ ನಾಯಕ ಎಂಬ ಹಿರಿಮೆಗೆ ಪಾತ್ರರಾಗಿರುವವರು ಎಂ ಎಸ್ ಧೋನಿ. ಎರಡನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಜೂಲಿಯನ್ ಅಸ್ಸಾಂಜೆಯವರು ಯಾವ ಸಂಸ್ಥೆಯ ಸ್ಥಾಪಕರಾಗಿದ್ದಾರೆ? ವಿಕಿಲೀಕ್ಸ್. ಮೂರನೇ ಪ್ರಶ್ನೆ, ಹದಿನೆಂಟುನೂರ ಅರವತ್ತರ ನೀಲಿ ಬೆಳೆಗಾರರ ದಂಗೆಯ ಸಂದರ್ಭದಲ್ಲಿ ಬಂಗಾಳಿ ಕೃಷಿಕರ ಹಿತಾಸಕ್ತಿಯನ್ನು ಬೆಂಬಲಿಸಿದ ಪತ್ರಿಕೆ? ಸೋಮೆ ಪ್ರಕಾಶ್. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಹತ್ತೊಂಬತ್ತನೇ ವರ್ಷವನ್ನು ಯಾವ ವರ್ಷವೆಂದು ಘೋಷಿಸಿದೆ? ಉತ್ತರ ಜಲವರ್ಷ. ಐದನೇ ಪ್ರಶ್ನೆ, ಆಡಳಿತದಲ್ಲಿ ಖುರಾನ್ ಮತ್ತು ಶರೀಯತ್ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ. ಆರನೇ ಪ್ರಶ್ನೆ, ಫ್ರೀಡಮ್ ಇನ್ ಎಕ್ಸೈಲ್ ಕೃತಿಯನ್ನು ರಚಿಸಿದವರು ದಲೈ ಲಾಮಾ. ಏಳನೇ ಪ್ರಶ್ನೆ, ಹಲ್ದಿಘಾಟ್ ಕದನ ಯಾರ ನಡುವೆ ನಡೆಯಿತು? ಅಕ್ಬರ್ ಮತ್ತು ರಾಣಾ ಪ್ರತಾಪ್. ಎಂಟನೇ ಪ್ರಶ್ನೆ, ತನ್ನ ದಿಗ್ವಿಜಯಗಳ ನೆನಪಿಗಾಗಿ ಅಶ್ವಮೇಧ ಯಾಗ ಮತ್ತು ರಾಜಸೂಯ ಯಾಗವನ್ನು ಕೈಗೊಂಡ ಶಾತವಾಹನರ ದೊರೆ? ಉತ್ತರ ಒಂದನೇ ಶಾತಕರ್ಣಿ. ಒಂಬತ್ತನೇ ಪ್ರಶ್ನೆ, ಹಿಂದೂ ಪದ್ ಪದ್ ಶಾಹಿ ನೀತಿಯನ್ನು ರೂಪಿಸಿದ ಪೇಶ್ವೆ ಯಾರು? ಒಂದನೇ ಬಾಜಿರಾಯ. ಹತ್ತನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ವರ್ತಮಾನ ರಣನೀತಿ ಎಂಬ ಕೃತಿಯನ್ನು ಪ್ರಕಟಿಸಿದವರು ಅರವಿಂದ್ ಘೋಷ್. ಹನ್ನೊಂದನೇ ಪ್ರಶ್ನೆ, ಪುರಾತನ ಕಾಲದಲ್ಲಿ ಸಂಚರಿತವಾಗಿರುವ ಮೆಕ್ಕಲು ಮಣ್ಣಿನ ವಲಯವನ್ನು ಹೀಗೆ ಕರೆಯುವರು? ಉತ್ತರ ಬಂಗರ್. ಹನ್ನೆರಡನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತವನ್ನು ಎಷ್ಟು ಕವಲುಗಳಾಗಿ ಪ್ರವೇಶಿಸುತ್ತದೆ? ಎರಡು. ಹದಿಮೂರನೇ ಪ್ರಶ್ನೆ, ಗಂಗಾ ನದಿ ಮುಖಜ ಭೂಮಿಯಲ್ಲಿ ಹೇರಳವಾಗಿ ಕಂಡುಬರುವ ಮರಗಳು ಯಾವುವು? ಸುಂದರಿ ಮರ. ಹದಿನಾಲ್ಕನೇ ಪ್ರಶ್ನೆ, ಬೇಲಂ ಮತ್ತು ಬೋರಾ ಸುಣ್ಣದ ಕಲ್ಲಿನ ಗುಹೆಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಉತ್ತರ ಆಂಧ್ರ ಪ್ರದೇಶ್. ಹದಿನೈದನೇ ಪ್ರಶ್ನೆ, ಮೌಂಟ್ ಫ್ಯೂಜಿಯಾಮ ಜ್ವಾಲಾಮುಖಿಯನ್ನು ದೇವರೆಂದು ಪೂಜಿಸುವರು? ಜಪಾನಿಯರು. ಹದಿನಾರನೇ ಪ್ರಶ್ನೆ, ಅರ್ಥಶಾಸ್ತ್ರದ ಕೊರತೆ ವ್ಯಾಖ್ಯೆಯನ್ನು ನೀಡಿದವರು ಲಿಯೋನೆಲ್ ರಾಬಿನ್ಸ್. ಹದಿನೇಳನೇ ಪ್ರಶ್ನೆ, ರಾಜ್ಯ ಹಣಕಾಸು ನಿಗಮವು ಮುಖ್ಯವಾಗಿ ಯಾವುದರ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ? ಮಧ್ಯಮ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು. ಹದಿನೆಂಟನೇ ಪ್ರಶ್ನೆ, ಕಂಪನಿಯ ಡಿಬೆಂಚರ್ ಅದರ ಡ್ಯಾಶ್ ಆಗಿರುತ್ತದೆ. ಕ್ರೆಡಿಟರ್ಸ್. ಹತ್ತೊಂಬತ್ತನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಸರಾಸರಿ ವಾರ್ಷಿಕ ಬೆಳವಣಿಗೆ ಎಷ್ಟು? ಉತ್ತರ ಶೇಕಡ ಒಂದು ಪಾಯಿಂಟ್ ಏಳು. ಇಪ್ಪತ್ತನೇ ಪ್ರಶ್ನೆ, ಟ್ರೈನ್ ಟು ಪಾಕಿಸ್ತಾನ್ ಎಂಬುದು ಯಾರ ಐತಿಹಾಸಿಕ ಕಾದಂಬರಿಯಾಗಿದೆ? ಖುಷ್ವಂತ್ ಸಿಂಗ್. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.